ಋತುಗೆ ಹೇಳಿದ್ದ ಸಂಗೀತ ಬರ್ತೀವಿ ಅಂತ ಹೇಳಿ?
ಇಲ್ಲಪ್ಪ, ನಾನೇನೇನು ಹೇಳಕ್ ಹೋಗಿಲ್ಲ, ಫೋನೂ ಮಾಡಿಲ್ಲ, ಏನಿಲ್ಲ. ಬಾ, ಆಮೇಲೆ ಹೋಗೋಣ. ಇಲ್ಲಿ ಗಗನನ್ ಮಾತಾಡಿಸ್ಕೊಬಿಟ್ಟು ಆಮೇಲೆ ಹೋಗೋಣ ಬಾ ರಾಜು.
ಅವ್ರಿಗೆ ತೊಗೊಂಬಂದಿರೋದು ಹಣ್ಣು ಅದೆಲ್ಲನ ಎಲ್ಲಿಟ್ಟಿದ್ಯಾ?
ಅಲ್ಲೇ ಕಾರಲ್ಲಿ ಐತೆ ಹೇಳು, ಆಮೇಲೆ ಋತುರ ಮನೆ ಹತ್ರ ಹೋಗ್ತೀವಲ್ಲ, ತಗೊಂಡೋಗಿ ಕೊಡೋಕ್ಕಾಗುತ್ತೆ. ಚಾಕ್ಲೇಟು ಬಿಸ್ಕೆಟು ಎಲ್ಲ ತೊಗೊಂಬಂದಿದ್ದೀವಲ್ಲ ಮಕ್ಳಿಗೆ, ಆಮೇಲೆ ಕೊಡೋಕ್ಕಾಗುತ್ತೆ. ಗಗನ, ಗಗನ, ಗಗನ.
ಅತ್ತೆ, ಮಾವ ಬನ್ನಿ, ಯಾವಾಗ ಬಂದ್ರಿ?
ಇದೇ ತಾನೇ ಬಂದ್ವಿ ಕಣಪ್ಪ ಗುಂಡ. ಚೆನ್ನಾಗಿದ್ಯಾ? ಎಲ್ಲಿ ಗಗನ? ಅಪ್ಪಾಜಿ ಎಲ್ಲಿ?
ಇದ್ದಾಳ ಅಕ್ಕ, ಒಳಗಿರ್ಬೇಕು ಅಡುಗೆ ಮನೆಯಾಗ. ಅಪ್ಪ ಎಲ್ಲ ಹೊಲದಕ್ಕೆ ಹೋಗಿರ್ಬೇಕು. ಏನೋ ಹಸುಗಳನ್ನ ಏನೋ ಬೇರೆ ತಕ್ಕ ಕಟ್ಟಾಕ್ ಬರ್ತೀನಿ ಅಂತೇಳಿ ಹೋಯ್ತು. ನಾನು ನೋಟ್ಸ್ ಬರೆಯೋದಿತ್ತು, ಬರೀತಾ ಇದ್ದೆ. ಕೂತ್ಕೊಳ್ಳಿ ಅತ್ತೆ, ಬಾರತ್ತೆ ಕೂತ್ಕೋ. ಮಾವ ಕೂತ್ಕೋ ಬನ್ನಿ.
ಇದ್ರಾಗೆ ಹೂವು, ಹಣ್ಣು, ಬಾಳೆಹಣ್ಣು ಎಲ್ಲ ಇದಾವೆ, ತಗೊಳಪ್ಪ.
ಅಕ್ಕನ ಕರಿತೀನಿ ಇರ್ರಿ ಅತ್ತೆ. ಅಕ್ಕ, ಗಗನಕ್ಕ.
ಏನೋ ಯಾಕೆ ಹೇಳು, ಸುಮ್ಮನೆ ಯಾವಾಗಲೂ ಗಗನಕ್ಕ ಗಗನಕ್ಕ ಅಂತ ಇರ್ತೀಯ. ಯಾಕೆ ಹೇಳು, ನಾನೇನೋ ಮಾಡ್ತಾ ಇದ್ದೀನಿ.
ಅಯ್ಯೋ ಬಾರ ಇಲ್ಲಿ, ಯಾರು ಬಂದಿದ್ದಾರೆ ನೋಡು ಅಕ್ಕ. ನೀನು ಸುಮ್ಮನೆ ಕರಿತಾ ಇದ್ದೀನಿ ಅಂತ ಅನ್ಕಂಡ, ಬಾಯಿಲ್ ನೋಡು ಯಾರು ಬಂದಿದ್ದಾರೆ ಅಂತ.
ಬಂದೆ ತಡಿಯೋ. ಏನೋ ಮಾಡ್ತಾ ಇದ್ದಾಳೆ ಏನೋ ಪಾಪ, ಅಡುಗೆ ಮನೆಗೆ ಅಡುಗೆ ಗಿಡ್ಗೆ ಏನಾದರೂ ಮಾಡ್ತಿರ್ಬೇಕು.
ಅಯ್ಯೋ, ಅವಳಿಗೆ ಸಾರು ಮಾಡೋದೊಂದು ಚಿಂತೆ ಕಾಣತ್ತೆ ದಿನಾನ. ನೀನು ದಿನ ಇಂಥ ಸಾರು ಮಾಡಿ, ಇಂಥ ಸಾರು ಮಾಡು ಅಂತ ಹೇಳಿ ನೀನೇ ಹೇಳ್ಬಿಡು, ದಿನ ಮಾಡಿ ಮಾಡಿಬಿಡ್ತಾಳೆ. ಇಂಥ ಸಾರು ಮಾಡಬೇಕು ಅಂತ ನಾವು ಹೇಳಿದ್ರೆ ಸಾಕು, ಬೇಗ ಪಟ್ಟಮ್ಮಂಗೆ ಮಾಡಿಬಿಡ್ತಾಳೆ. <laughs> ಇಲ್ಲಾಂದರೆ ಏನು ಸಾರು ಮಾಡೋಣ ಗುಂಡ, ಏನು ಸಾರು ಮಾಡೋಣ, ಬೆಳಗ್ಗೆ ಏನು ತಿಂಡಿ ಮಾಡೋಣ, ಏನು ಸಾರು ಮಾಡೋಣ ಅಂತ ಆಗ್ಲಲ್ಲ 24 ಗಂಟೆ 24 ಸತಿ ಕೇಳ್ತಿರ್ತಾಳೆ ನನ್ನ. <laughs> ನೀನು ಇಂಥದ್ದಂತ ಹೇಳ್ಬಿಟ್ರೆ ಬೇಗ ಮಾಡಿಬಿಡ್ತಾಳೆ ಕಾಣತ್ತೆ ಅವಳು. ಈಗ ಏನೋ ಸಾಂಬಾರು ಮಾಡಿ ಮುದ್ದೆ ಮಾಡ್ತೀನಿ ಅಂತೇಳಿ ಹೋದ್ಲು. ಅಕ್ಕ ಬಾರೆ.
ಬಂದೆ. ಓ, ನಮ್ಮ ಅತ್ತೆ ನಮ್ಮ ಮಾವ ಬಂದಿದ್ದಾರೆ. ಯಾವಾಗ ಬಂದ್ರಿ ಅತ್ತೆ ಮಾವ? ಅಳಮ್ಮ, ಇದೇ ತಾನೇ ಬಂದ್ವಿ, ಏನು ಅಡುಗೆ ಮಾಡ್ತಿದ್ದೇನೋ. ಹ್ಞೂನತ್ತೆ, ಇವಾಗಿನೂ ಸಾಂಬಾರು ಮಾಡೋಣ ಅಂತ ಹೋದೆ. ಅಪ್ಪಯ್ಯ ಅವರೇ ಬೇಳೆ ಇದ್ವು, ಅವರೇ ಬೇಳೆನೂ ಸ್ವಲ್ಪ ಮೊಟ್ಟೆ ಎಲ್ಲ ಹಾಕಿ ಸಾಂಬಾರು ಮಾಡಮ್ಮ ಅಂತ ಅವರೇ ಬೇಳೆ ಸಾರು ಮಾಡಿ ಅದಕ್ಕೆ ಮೊಟ್ಟೆ ಹೊಡೆದು ಹಾಕೋಣ ಅಂತೇಳಿ ಮೊಟ್ಟೆ ಹೊಡಿತಾ ಇದ್ನ ಅದ್ರೊಳಗಡೆ ಹಾಕಕ್ಕೆ. ಅದಕ್ಕೆ ಇವನು ಮಾತಾಡಿಸ್ತಿದ್ನಲ್ಲ, ನನಗೆ ಯಾಕೆ ಇವ್ನು ಹಿಂಗೆ ಬಡ್ಕಂತಾನೆ ಅಮ್ಮಂಗಾಯ್ತು. ಹ್ಞೂ, ಮೊಟ್ಟೆ ಹೊಡೆದು ಹಾಕ್ತಿದ್ದೆ. ಅವರೇ ಬೇಳೆ ಕಾಳು ಸಾರ್ನಕ್ಕೆ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಸಾಂಬಾರು ಮಾಡ್ತಿದ್ದೆ ಅತ್ತೆ. ಮಾವ, ಇವಾಗ ಊಟ ಮಾಡ್ತೀರಾ ಇಲ್ಲಾಂದ್ರೆ ಕಾಫಿ ಟೀ ಮಾಡ್ಲಾ?
ಬಿಡಮ್ಮ, ಅವರೇ ಬೆಳಕಾಳು ಸಾರು ಅಂತೀಯ, ಹಂಗಾದ್ರೆ ಮುದ್ದೆನೇ ಉಂಡ್ಬಿಡ್ತೀನಿ. ಮುದ್ದೆ ಮಾಡಿಬಿಡು, ಬಿಸಿ ಬಿಸಿ ಮುದ್ದೆ. ನಾನು ಎದ್ದಾಗ ಒಂದಿಷ್ಟು ಅವಲಕ್ಕಿ ಒಗ್ಗರಣೆ ಹಾಕಿದ್ಲೇಳು, ಅದನ್ನು ತಿಂದಿದ್ದೇನೆ. ಮುದ್ದೆನೇ ಮಾಡಿಬಿಡಮ್ಮ, ಸುಮ್ಮನೆ ಮುದ್ದೆನೇ ಮಾಡಿಬಿಡು.
ಇದಕ್ಕಿದಂಗೆ ಬಂದರೆ ನನಗೊಂಥರ ನೋಡಿ ಆಶ್ಚರ್ಯ ಆದಂಗೆ ಆಯಿತು. ಅನ್ನ ಮಾಡಿದ್ದೀನಿ, ಇವಾಗ ಮುದ್ದೆ ಮಾಡ್ತೀನತ್ತೆ. ಸರಿ ಆಯ್ತು ಹೇಳಮ್ಮ, ಮಾಡು. ಹಾಂ, ಋತ ಮರ್ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ. ಅಪ್ಪಾಜಿ ಎಲ್ಲಿ? ಅಪ್ಪಾಜಿ ಬಂದಿಲ್ಲ? ನಾವು ಮಾತಾಡ್ಸ್ಕೊಂಡು ಹೋಗೋಣ. ನಾವು ಮೊನ್ನೆ ಫೋನ್ ಮಾಡಿದ್ವಲ್ಲ, ಅದಕ್ಕೆ ಏನು ಅನ್ಕೊಂಡ್ರೋ ಏನೋ, ಹೇಳಿ ಸಮಾಧಾನ ಮಾಡಿ ಧೈರ್ಯ ಹೇಳಿ ಹೋಗೋಣ.
ಬಸಣ್ಣ ನೋಡೋ ಹೆಂಗೆ ಮಾತಾಡಿದ್ರು ಅಂತ, ಬಸಣ್ಣ ಏನೋ ಅನ್ಕಮತ್ತೆ ಅಂತೇಳಿ ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಕಣಮ್ಮ.
ಓ, ಯಾವಾಗ ಬಂದ್ರಿ ನೆಂಟರು?
ಈಗಿನ ನೆನೆಸ್ಕೊಂಡ್ವಿ ಅಣ್ಣ, ನೀವು ಬಂದೇ ಬಿಟ್ರಿ, ಬನ್ನಿ.
ಯಾವಾಗ ಬಂದ್ರಿ? ಇದೇ ತಾನೇ ಬಂದ್ವಿ. ಆಗ ಋತಮ್ಮನ ಬಂತು, ಬಾ ಋತು.
ಇದು ಇದ್ದಕ್ಕಿದ್ದಂಗೆ ಅತ್ತೆ ಅಣ್ಣ ಯಾವಾಗ ಬಂದ್ರಿ? ಇದ್ದಕ್ಕಿದ್ದಂಗೆ ನೋಡಿ ನಿಮ್ಮನ್ನಂತ ಆಶ್ಚರ್ಯ ಆಯಿತು. ಒಂದು ಫೋನೂ ಮಾಡಿಲ್ಲ, ಬರ್ತೀವಿ ಅಂತ ಏನು ಹೇಳಿಲ್ಲ ಏನಿಲ್ಲ, ಇದ್ದಕ್ಕಿದ್ದಂಗೆ ಏನು ಹಿಂಗೆ ಬಂದ್ಬಿಟ್ರಿ? ಏ ಬಂದ್ವಿ, ಸ್ವಲ್ಪ ಮಾತಾಡೋದಿತ್ತು, ಬಸಣ್ಣ ಇಂತ ಮಾತಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಹೌದೇನು? ಹ್ಞೂ, ನಾನು ಯಾರಪ್ಪ ಇದು ಬಂದವ್ರೆ, ಯಾರ್ದೋ ಕಾರ್ ನಿಂತೈತೆ ಅಂತೇಳಿ ನಾನು ಅದಕ್ಕೆ ಮಾತಾಡ್ಸೋಣ ನೋಡೋಣದಿಲ್ಲ ಯಾರು ಅಂತ ಬಂದೆ. ಹ್ಞೂ, ಬರ್ರಿ ಊಟ ಮಾಡಿರಂತೆ. ಬಿಡು ತಕ್ಕ ಅವರೇ ಬೇಳೆ ಮೊಟ್ಟೆ ಸಾರು ಮಾಡಿದ್ದೀನಿ, ಇಲ್ಲೇ ಊಟ ಮಾಡ್ತಾರೆ, ಮುದ್ದೆ ಮಾಡ್ತೀನಿ, ಊಟ ಮಾಡ್ತಾರೆ ಇಲ್ಲೇನೆ. ಇನ್ನು ಇವಾಗಿನ ಬಂದರು, ಅದಕ್ಕೆ ಕಾಫಿ ಟೀನ ಮಾಡೋಣ ಅಂತಂದೆ. ಮಾವ ಅದಕ್ಕೆ ಏನು ಬೇಡ ಮುದ್ದೆ ಮಾಡಮ್ಮ ಅಂತ ಮುದ್ದೆ ಮಾಡ್ತೀನಿ ಇವಾಗ ಹೋಗಿ. ಮೊನ್ನೆ ಫೋನ್ ಮಾಡಿದ್ವಲ್ಲ ಅಣ್ಣ, ಎಲ್ಲ ಹಿಂಗೆ ಆಯಿತು ಹಿಂಗಂದ್ರು, ಹೆಂಗೆ ಏನು ಅಂತೇಳಿ ವಿಚಾರ್ಸೋಣ ಅಂತ ನಾವು ಫೋನ್ ಮಾಡಿದ್ವಲ್ಲ, ಅದಕ್ಕೆ ಬೇಜಾರಾದ್ರೇನೋ. ಈಗ ನಾವಂತೂ ಇನ್ಮೇಲೆ ಯಾರು ಏನು ಹೇಳಿದ್ರು ಕೇಳಲ್ಲ. ನಾನು ಅಲ್ಲೇ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ, ನಮ್ಮ ಮನೆ ಸೊಸೆ ಗಗನನೇ ಅಂತೇಳಿ. ಯಾರು ಏನು ಹೇಳಿದ್ರು ಕೇಳಲ್ಲ ಅಣ್ಣ. ಹ್ಞೂ, ಅದಕ್ಕೆ ಅದನ್ನು ಮಾತಾಡ್ಕೊಂಡು ಹೋಗೋಣ, ನೀವೇನು ಅನ್ಕೊಂಡ್ರೋ ಏನೋ ನಾವು ಫೋನ್ ಮಾಡಿದ್ಕೆ ಅಂತ ಹೇಳಿ ಅದಕ್ಕೆ ಹೇಳಿ ಹೋಗೋಣ, ಧೈರ್ಯ ಹೇಳಿ ಅಂತ ಹೇಳಿ ಬಂದ್ವಿ.
ನನಗೂ ಒಂಥರ ಭಯವಾದಂಗೆ ಆತ್ ಕಣಮ್ಮ. ಹ್ಞೂ, ಫೋನ್ ಮಾಡಿಬಿಟ್ರಲ್ಲ ನನಗೆ, ನೋಡಪ್ಪ ಎಂಥ ಒಳ್ಳೆ ಸಂಬಂಧ, ಯಾವ ಜನ ಏನು ಹೇಳಿರಪ್ಪ ನಮ್ಮ ಗಗನನ ಬಗ್ಗೆ ಅಮ್ಮಂಗಾತು. ಈಗ ಅವರು ಸಿಕ್ಕಿದ್ರು, ನಾವು ನೆನ್ನೆ ಮಾರ್ಕೆಟ್ಗೆ ಹೋಗಿದ್ವಿ, ಅಲ್ಲಿ ಸಿಕ್ಕಿದ್ರು, ಚೆನ್ನಾಗಿ ಉಗ್ದಾಕ್ಬಿಟ್ಟಿದೀವಿ. ಆ ಹುಡುಗಿ ಬಗ್ಗೆ ಏನಾದ್ರು ಮಾತಾಡ್ಬಿಟ್ಟಿದ್ದೀರಾ, ಹುಡುಗಿ ತಂಟೆಗೆ ಏನಾರ ಬಂದಿದ್ದೀರಾ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಏನಾನ ನೀವು ಮಾತಾಡೋದಾಗ್ಲಿ, ಏನಾನ ಕಿತಾಪತಿ ಮಾಡೋದಾಗ್ಲಿ ಮಾಡಿದ್ದೀರ ಅಂದ್ರೆ ಸರಿ ಆಗಲ್ಲ. ನೀವು ಏನೇ ಕಿತಾಪತಿ ಮಾಡಿದ್ರು ಆ ಹುಡುಗಿ ನಮ್ಮ ಮನೆ ಸೊಸೆನೆ. ನನ್ನ ಮಗಗೆ ನಾವು ಮದುವೆ ಮಾಡ್ಕೊಂಡೇ ಮಾಡ್ಕೊಂಡು ಹೋಗ್ತೀವಿ. ಸಾವಿರ ಜನ ಸಾವಿರ ಮಾತಾಡಲಿ, ಸಾವಿರ ಚಾಡಿ ಹೇಳಲಿ, ನಾವು ಅದನ್ನೆಲ್ಲ ಇನ್ಮೇಲೆ ತಲೆ ಕೆಡಿಸ್ಕೊಂಬಲ್ಲ ಅಂತ ಹೇಳಿ ಸರಿಯಾಗಿ ಹೇಳಿದೀವಿ. ಇನ್ಮೇಲೆ ಅಣ್ಣ ನೀನು ತಲೆ ಕೆಡಿಸ್ಕೊಬೇಡ, ಏನಿದ್ರು ಇನ್ಮೇಲೆ ನಮ್ಮ ಮನೆ ಸೊಸೆ ನಿಮ್ಮ ಮಗಳೇ ಗಗನನೇ. ನಾವು ಆಲೇ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀವಿ. ಯಾರು ಏನೇ ಹೇಳಲಿ ಇನ್ಮೇಲೆ ನಾವು ಏನೂ ತಲೆ ಕೆಡಿಸ್ಕೊಂಬಲ್ಲ. ನೀವು ಮನಸ್ಸಾಗ ಏನೂ ಇಕ್ಕೆಮಕ್ಕೆ ಹೋಗ್ಬೇಡ್ರಿ ಅಷ್ಟೇ. ನನ್ನ ಮಗನ ಬಗ್ಗೆ ಸಾವಿರ ಜನ ಸಾವಿರ ಹೇಳಲಿ, ನನ್ನ ಮಗನ ಬಗ್ಗೆನೂ ಕಿತಾಪತಿ ಮಾಡೋ ಅಂಥವ್ರು ಇದ್ದೇ ಇರ್ತಾರೆ, ನಿಮ್ಮ ಮಗಳ ಬಗ್ಗೆ ಕಿತಾಪತಿ ಮಾಡೋ ಅಂಥ ಜನನೂ ಇರ್ತಾರೆ. ಅದಕ್ಕೇನೆ ನಾವು ಒಳಗೆ ನಮ್ಮದು ಏನೈತೆ ಪ್ರೀತಿ ವಿಶ್ವಾಸ ಅದೊಂದು ಗಟ್ಟಿಯಾಗಿದ್ದರೆ ಯಾರು ಏನೂ ಮಾಡೋಕ್ಕಾಗಲ್ಲ, ಸರಿನೇ? ಅದನ್ನು ನಾವು ಹೇಳೋಗೋಣ ಅಂತ ಹೇಳಿ ಬಂದ್ವಿ.
ರಾತ್ರಿ ಹಂಗಂತೆ ಹೋಗಿ ಬರ್ಬೇಕು ಅಥವಾ ನಾವು ಪುಸುಕ್ಕನ್ ಫೋನ್ ಮಾಡಿಬಿಟ್ವಿ. ನಮ್ಮ ಪಾಪ ಎಲ್ಲ ರೆಕಾರ್ಡ್ ಮಾಡ್ಕೊಬಿಟ್ಟಾನ ಅವರಿಬ್ಬರು ಮಾತಾಡೋದನ್ನೆಲ್ಲ. ಹ್ಞೂ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ನೋಡಮ್ಮ ಪಾಪ ಗಗನನ ಮೇಲೆ ಎಷ್ಟು ಪಿತೂರಿ ಮಾಡ್ತಾ ಇದ್ದಾರೆ ಇವರು, ಯಾರನ್ನೋ ನೋಡೋರು ಆಗದೆ ಇರೋರು. ನಾನಲ್ಲೇ ಹೋದೆ, ಸುಮ್ಮನೆ ಹಿಂಗೆ ಊಟ ಮಾಡ್ಕೊಂಡು ಹಿಂಗೆ ಓಡಾಡ್ಕೊಂಬರೋಣ ಅಂತ ಹೋದೆ, ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಇವರಿಬ್ರು. ನಾವು ಹೋಗೋ ದಾರಿನೇ ನೋಡ್ಕೊಂಡು ಬಂದು ಅದೇ ಬೇಕಲ್ಲ ಕಾರ್ ನಿಲ್ಲಿಸ್ಬಿಟ್ಟು ಈ ರೀತಿ ಕಿತಾಪತಿ ಮಾಡಿರೋದು ಅಂತೇಳಿ ನಮ್ಮ ಮಗ ಎಲ್ಲ ಬಿಡಿಸಿ ಹೇಳ್ಬಿಟ್ಟ ಅಣ್ಣ. ಹ್ಞೂ, ಎಲ್ಲ ಬಿಡಿಸಿ ಹೇಳ್ಬಿಟ್ಟ. ನನಗೆ ಅವಾಗ ಅರ್ಥ ಆಯಿತು, ಥೂ ನಾವು ಸುಮ್ಮನೆ ಇದ್ರೂ ಇರ್ಬೋದಾಗಿತ್ತು, ಜಲ್ದಿ ಫೋನ್ ಮಾಡಿಬಿಟ್ವಲ್ಲಪ್ಪ ನಿಮಗೆ, ಏನು ಅನ್ಕೊಂಡ್ರೋ ಏನೋ ಅಂತೇಳಿ. ಇನ್ಮೇಲೆ ಯಾರು ಏನೇ ಹೇಳಿ ಅಣ್ಣ, ಹ್ಞೂ ನಾವಂತೂ ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ. ನಾವು ಮದುವೆ ಮಾಡ್ಕೊಂಡೋಗಿ ಹೋಗ್ತೀವಿ, ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀವಿ ಅಷ್ಟೇ. ಯಾರು ಹೇಳಿದ್ದು ಕೇಳಿದ್ದು ಏನೂ ಕೇಳಬೇಡ್ರಿ, ನಾವು ನೀವು ಚೆನ್ನಾಗಿರ್ಬೇಕಷ್ಟೇ. ಮಧ್ಯದಾಗ ಮೂರನೇ ವ್ಯಕ್ತಿಗೆ ಯಾರಿಗೂ ಜಾಗ ಕೊಡಬಾರ್ದು, ಮೂರನೇವ್ರಿಗೆ ನಾವು ಬಿಟ್ಕೊಡ್ಬಾರ್ದು, ನಮ್ಮಲ್ಲಿ ಏನೇ ಇದ್ರೂ ಬಿಟ್ಕೊಡ್ಬಾರ್ದು ಅಷ್ಟೇನೆ. ಹಿಂಗಿದ್ರೆ ನಾವು ಚೆನ್ನಾಗಿರ್ತೀವಣ್ಣ. ನಾವು ಇನ್ಮೇಲೆ ಏನು ತಲೆ ಕೆಡಿಸ್ಕೊಂಬಲ್ಲ. ಇನ್ನು ಆಗದೆ ಈಗ ಗಗನನ್ ಕಂಡ್ರೆ ಉರ್ಕಮ ಅಂತ ಜನ ಜಾಸ್ತಿ ಇದಾರ, ಅವ್ರು ಇನ್ನೂ ಉರ್ಕೋಬೇಕು, ಇನ್ನೂ ಚೆನ್ನಾಗಿ ಉರ್ಕೋಬೇಕು, ಆ ರೀತಿ ಇರ್ಬೇಕು ನಾವು ಕಾಣತ್ತೆ. ಅಯ್ಯೋ ಗಗನನ ಮೇಲೆ ಎಷ್ಟು ಕಿತಾಪತಿ ಮಾಡ್ತಾ ಇದಾರೆ ಜನ ಅಂದ್ರೆ ಅಯ್ಯೋ ಹೇಳ್ಬಾರ್ದು. ಅಂತವ್ರ ಕಣ್ಮುಂದೆಲ್ಲ ಉರ್ಕೋಬೇಕು, ಹಂಗಿರ್ಬೇಕು. ಅದಕ್ಕೆ ಈಗ ಬರ್ಬೇಕಾದ್ರೆ ನಾನು ಹಿಂಗೆ ಅಲ್ಲೇ ನಿಂತ್ಕೊಂಡಿದ್ರು, ಯಾರು ಎಷ್ಟೇ ಹೇಳಿ ಯಾರು ಏನೇ ಮಾತಾಡ್ಲಿ ಅಂತ ಹಿಂಗೆ ಅವರು ಇಬ್ರು ಎಲ್ಲ ನಿಂತ್ಕೊಂಡಿದ್ರು, ಅಲ್ಲಿದ್ರು. ಫಸ್ಟು ನನ್ನ ಸೊಸೆಗೆ ಸರ ಮಾಡ್ಸಾಕಪ್ಪ ನೀನು, ಎರಡೆಳೆ ಸರ ಮಾಡಿಸು, ಸರ ಮಾಡಿಸಿದ ಮೇಲೆ ನೀನು ಮದುವೆ ಮಾಡ್ಕೊ, ನನ್ನ ಸೊಸೆಗೆ ನೀನು ಫಸ್ಟ್ ಸರ ಮಾಡಿಸು ಅಂತ ಹೇಳಿದ್ದೀನಿ. ಅವರ ಎದುರಿಗೆ ಉರ್ಕೋಬೇಕು ಚೆನ್ನಾಗಿ. ಇನ್ನು ಗಗನ ನೋಡು, ಈಗ ಉರ್ಕೊಂಬರ ಉರಿಸ್ಬೇಕು, ಚೆನ್ನಾಗಿ ಉರಿಸ್ಬೇಕು ಅವ್ರಿಗೆ. ಹಂಗಾದ್ರೆ ಇನ್ನೊಂದ್ಸತಿ ಮಾತಾಡಲ್ಲ, ಇನ್ನೊಂದ್ಸತಿ ಮಾತಾಡಕ್ಕೆ ಬರೋದೇ ಇಲ್ಲ. ಅದಕ್ಕೆ ಸರಿಯಾಗಿ ಹೇಳ್ಕೊಂಬಂದಿದ್ದೀನಿ ನಾನು ರಾಜು ಇಬ್ರು. ನನಗೆ ನಮ್ಗೆ ಇವಾಗ ಗಗನ ಏನು ಹೆಣ್ಮಕ್ಳಿಲ್ಲ ಏನಿಲ್ಲ, ನಮ್ಗೆ ಇರಾಳು ಒಬ್ಳೇನೆ. ಇವಾಗ ಮಗಳೂ ಅವಳೆ, ಸೊಸೆನೂ ಅವಳೆ, ಎಲ್ಲ ಅವಳೇನೆ ನಮ್ಗೆ ಇವಾಗ. ನಮಗೆ ನಿನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ನೀನು ಚೆನ್ನಾಗಿ ನೋಡ್ಕೋಬೇಕು ಕಣಪ್ಪ ಅಂತೇಳಿ ಹೇಳಿದ್ದೀನಿ. ಇವಾಗಲೇ ಒಂದು ಕೊಳ್ಚೆನ್ ಹಾಕ್ಬತ್ತೀನಿ, ಕೊಳ್ಚೆನ್ ಮಾಡಿಸ್ತೀನಿ ಇವಾಗಲೇ. ಕೊಳ್ಚೆನ್ ಮಾಡಿಸಿ ಹಾಕ್ತೀನಿ ಇವಾಗ. ಹಾಕಳ ಮದುವೆ ಆಗತ್ತಕ್ಕ ಹಾಕ, ಕೊಳ್ಳಾಗಿರ್ಬೇಕು ನೀನು ಕೊಳ್ಳಾಗೆ. ಹೊಸದು ಕೊಳ್ಚೆನ್ ಹಾಕ ಹೇಳ್ತೀನಿ. ಸರ ಒಂದು ಕೊಳ್ಚೇನು, ಕಿವಿ ಓಲೆ ಎಲ್ಲ ನಾನೇ ಮಾಡಿಸ್ತೀನಿ. ಹುರ್ಕೊಂಬ್ಲೇಳು ಹುರ್ಕೊಂಬ್ಲೇಳು, ಚೆನ್ನಾಗಿ ಹುರ್ಕೊಂಬ್ಲೇಳು, ಹುರ್ಕೊಂಬರೆಲ್ಲ ಹುರ್ಕೊಂಡು ಸಾಯ್ಲಿ.
ಹಂಗೆ ಕಣಮ್ಮ ನಮ್ಮೂರಾಗೆ ಜನನೇ ಹಂಗೆ. ನಮ್ಮ ಮೇಲಂತೂ ನಮ್ಮ ಗಗನದ ಮೇಲೆ ಒಳ್ಳೆ ಸಂಬಂಧ ಸಿಕ್ಕೈತೆ ಅಂತ ಹೇಳಿ ಗೊತ್ತಾದಾಗಿಂದನೂ ಇನ್ನೂ ಒಟ್ಟು ಉರ್ಕೊಂತಾರೆ. ಬೋಲು ಒಟ್ಟುರಿ ಜನ ಕಣಮ್ಮವು. ಮನೆ ಕಟ್ಕೊಂಡ್ವಿ ಒಂದಿಟಾರು ತಮ್ಮರು ಕಟ್ಕೊಂಡ್ರು ನಾವು ಅವರು ಸೆನಕ್ಕಿರೋದಕ್ಕೆ ಯೋಟ್ ಕಿತಾಪತಿ ಮಾಡ್ತಾರೆ ಗೊತ್ತಿ ಜನ. ಥೋ ಬೋಲ್ ಜನ ಸರಿ ಇಲ್ಲ ಕಣಮ್ಮ. ಕಿತ್ತೋದ್ ಜನಗಳು ಹೆಂಗ ಬಿಡ, ಮತ್ತು ನಾವು ಚೆನ್ನಾಗಿದ್ರೆ ಸಾಕು, ಯಾರು ಏನು ಮಾಡೋಕ್ಕಲ್ಲ.
ಯಪ್ಪ, ನೀನು ಹಿಂಗೆಲ್ಲ ಹೇಳಿದಿನ ಎಷ್ಟು ಅಟ್ಟೆ ಉರ್ಕೊಂತಾರ ಕಣತ್ತೆ. ನಮ್ಮ ಅಕ್ಕಂಗೆ ನೀನು ಸಾರ ಮಾಡಿಸ್ತೀನಿ, ಕೊಳ್ಚೇನ್ ಮಾಡಿಸ್ತೀನಿ ಅಂತ ಹೇಳಿದ್ರೆ.
ಉರ್ಕಂಬ್ಲೇಳು, ಉರ್ಕಮರ್ನ ಚೆನ್ನಾಗಿ ಉರಿಸ್ಬೇಕು ಕಣಗುಂಡ, ಉರಿಸ್ಬೇಕು, ಚೆನ್ನಾಗಿ ಉರಿಸ್ಬೇಕು. ಇನ್ನ ಉರ್ಕೋಬೇಕು. ಇಷ್ಟೊಂದೆಲ್ಲ ಇವಳ ಮೇಲೆ ಕೇಣಿ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಂಥವ್ರ ಎದುರು ನಾನು ಈ ಗಗನನ್ ಚೆನ್ನಾಗಿ ನೋಡ್ಕೊಂತೀನಿ. ಯಾರು ಏನೇ ಮಾಡಲಿ, ಯಾರು ಏನೇ ಅನ್ಲಿ, ನಾನು ನೋಡ್ಕೊಂತೀನಿ. ನೋಡು, ಈಗ ನಾವು ಇಂಥದ್ದೆಲ್ಲ ಅನುಭವಿಸ್ಕೊಂಡು ಬಂದಿರಾರೆ ಕಣಣ್ಣ. ಬಸಣ್ಣ, ಇವತ್ತು ನಾವು ನಾಲ್ಕು ಜನ ಹೆಣ್ಮಕ್ಳು ಎಷ್ಟು ಕಷ್ಟ ಬಿದ್ದಿದ್ದೀವಿ, ಅದ್ರ ಕಷ್ಟ ಏನು, ಬಡತನದ ಕಷ್ಟ ಏನು, ಕಷ್ಟ ಅಂದರೆ ಏನು ಎಲ್ಲ ನಾವು ಅನುಭವಿಸ್ಕೊಂಡು ಬಂದಿರಾರೇನಿ. ನಮ್ಮ ಅಕ್ಕ ಹಿಂಗೂ ಬಂದವ್ರೆ, ನಮ್ಮ ಅಕ್ಕ ಈಗ ಬಂದಾಗ್ಲೇನೆ ನಮ್ಮ ದೊಡ್ಡಕ್ಕನ ನೋಡಕ್ಕೆ ಬಂದವ್ರೆ, ಒಳ್ಳೆ ಸಂಬಂಧ ಸಿಕ್ಕೈತೆ ಅಂತ ಹೇಳಿ. ಬೇರೆ ಯಾರೂ ಅಲ್ಲ, ನಮ್ಮ ದೊಡ್ಡ ಮನೇನೆ. ಬೇರೆ ಯಾರೂ ಅಲ್ಲ, ಹಿಂಗೆ ನಮ್ಮ ಈಗ ಹತ್ರದವ್ರೆ, ಅವೆಲ್ಲ ಹೇಳ್ಬಾರ್ದು. ನಮ್ಮ ಹತ್ರದವ್ರೆ, ನಮ್ಮ ಹತ್ರ ಸಂಬಂಧಿಕರೇನೆ ಅವರೇನೆ, ನಮ್ಮ ಅಕ್ಕಪಕ್ಕಗಳವ್ರ ಮನೆ ಅಕ್ಕಪಕ್ಕಗಳವ್ರೇನೆ. ಏ ಬೇಡ, ಹುಡುಗಿನ ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತೀರಾ, ನಾಲ್ಕು ಜನ ಹೆಣ್ಮಕ್ಳು ಮನೆಗೆ ಮದುವೆ ಮಾಡ್ಕೊಂಡು ಹೋಗ್ಬಾರ್ದು, ಗಂಡು ಮಕ್ಳಾಗಲ್ಲ, ಬರೀ ಹೆಣ್ಣು ಹುಡುಗರು ಅಂದಮೇಲೆ ಅವ್ರಿಗೂ ಬರೀ ಎಣ್ಣೆ ಹಾಕ್ತಾವ್ರ ಅಮ್ಮನಂಗೆ, ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿ ಎಷ್ಟು ಜನ ಎಷ್ಟು ಪಿತೂರಿ ಮಾಡಿದ್ರು. ಇವತ್ತು ನಮ್ಮ ಅಕ್ಕನಿಗೂ ಗಂಡು, ದೊಡ್ಡಕ್ಕನಿಗೂ ಗಂಡು, ಎರಡನೇ ನಮ್ಮ ವರ್ಷ ತಕ್ಕನಿಗೆ ಇಬ್ಬರು ಹೆಣ್ಮಕ್ಳು, ಮೂರನೇ ನನಗೆ ಒಬ್ಬ ಮಗ, ನಮ್ಮ ದೀಕ್ಷನಿಗೆ ಒಂದು ಹೆಣ್ಣು ಒಂದು ಗಂಡು, ಎಲ್ಲರಿಗೂ ಆಗಿದೆ ಮಕ್ಕಳು.
ಏನಾಗ ಏನು ಏನು ಹಂಗ ನಮ್ಮ ಇವಾಗ ನಮ್ಮ ವರ್ಷ ತಕ್ಕಂಗೆ ಆಗೋದು ಇನ್ನೊಂದು. ಬಿಟ್ಕೊಂಡಿದ್ರೆ ಸಾಕು ಇಬ್ರು ಹೆಣ್ಮಕ್ಳು ಅಂತೇಳಿ ಸುಮ್ಮನೆ ಆಗೋದವಳೆ. ಅದನ್ನ ಏನಯ್ಯಪ್ಪ ಜನ ಹಿಂಗೆ ಹೇಳೋರು ಅಂದ್ರೆ ಹಂಗೆ ಹೇಳೋರು. ಅಯ್ಯೋ ಮಾಡ್ಕೋಬೇಡ್ರಿ ಮಾಡ್ಕೋಬೇಡ್ರಿ, ಇಲ್ಲದ ಪಿತೂರಿ ಮಾಡಿದ್ರು. ಅಯ್ಯಪ್ಪ ಎಂಥ ಜನ. ನಾವು ಅನ್ಭವಿಸ್ಕೊಂಡು ಬಂದಿರೋದೇ ಹೇಳೋಣ. ನೀವು ಒಟ್ನಲ್ಲಿ ಧೈರ್ಯವಾಗಿರಿ, ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಬೇಡ್ರಿ, ನಾವು ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ.
ಏ ಆಯ್ತು ಬಿಡಮ್ಮ. ಹೇಳಿದ್ರಲ್ಲ, ನನಗೇನೇನು ಇದಿಲ್ಲ. ಈಗ ನಮ್ಮ ಅಮ್ಮಣಿ ಬಗ್ಗೆ ನಮ್ಗೆ ಹೆಂಗೆಂಬುದು ಗೊತ್ತು. ನಮಗೇನೀಗ ಕೇಣಿ ಕಿತಾಪತಿ ಮಾಡಲಿ ಏನೇ ಮಾಡಲಿ ಅವಳು, ನಮ್ಮ ಮಗಳೇ ಹಂಗೆ ನಾವು ಹೆಂಗೆ ಎಂಬುದು ನಮಗೆ ಚಂದ ಗೊತ್ತೈತಿ. ಯಾರು ಏನು ಮಾಡಿರು ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ಬಿಡಮ್ಮತ್ತ. ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ ಅವಳು, ನಾವು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ.
ಇನ್ನು ಉರ್ಕೊಂಬೋರ್ ಎದುರಿಗೆ ಚೆನ್ನಾಗಿ ಉರಿಸ್ತೀನಿ ಅಂತೇಳಿ ನಾನು ಹೇಳೋಗಕ್ಕೆ ಬಂದಿದ್ದೀನಿ. ಗಗನಂಗೆ ಧೈರ್ಯ ಹೇಳೋದಕ್ಕೆ ಬಂದಿದ್ದೀನಿ. ಇವ್ರ ಮನೆಯಾಗೆ ಪಾಪ ನಾವು ಫೋನ್ ಮಾಡಿಬಿಟ್ವಿ, ಏನು ಅನ್ಕೊಂಡ್ರೋ ಏನೋ ಅಂತೇಳಿ. ಅದಕ್ಕೆ ನಾವಿಬ್ಬರು ಗಂಡ ಹೆಂಡ್ತಿ ಇಬ್ಬರು ಬಂದು ಮಾತಾಡ್ಕೊಂಡು ಇವ್ರಿಗೆ ಹೇಳೋಗೋಣ ಅಂತೇಳಿ ಬಂದಿದ್ದೀವಿ. ನಮ್ಮ ಮಧ್ಯೆ ಮೂರನೇ ವ್ಯಕ್ತಿಗೆ ಎಂಟ್ರಿ ಕೊಡಬಾರ್ದು, ಜಾಗ ಕೊಡಬಾರ್ದು ಮೂರನೇವ್ರಿಗೆ ಅಂತ ಹೇಳಿ ನಾನು ಹೇಳೋಗೋದಕ್ಕೆ ಬಂದಿದ್ದೀನಿ. ಧೈರ್ಯವಾಗಿರೋಣ, ನಾವಿಬ್ಬರು ಚೆನ್ನಾಗಿದ್ರೆ ಯಾರು ಏನು ಮಾಡೋಕ್ಕಲ್ಲ. ನಮ್ಮ ಮಗನ ಬಗ್ಗೆ ಯಾರೇನು ಪಿತೂರಿ ಮಾಡಲಿ, ನಿಮ್ಮ ಮಗಳ ಬಗ್ಗೆ ಯಾರೇನು ಪಿತೂರಿ ಮಾಡಲಿ, ಮಾಡ್ಕೊಂಬರೆಲ್ಲ ಮಾಡ್ಕೊಂಬ್ಲಿ, ಅದೇನೇ ಮಾಡಲಿ. ಒಳ್ಳೆ ಸಂಬಂಧವನ್ನು ಕೂಡ್ತಾ ಐತೆ ಅಂತಂದರೆ ಅದನ್ನು ಅಗ್ಲಸಕ್ಕೆ ನೋಡ್ತಾ ಇರ್ತಾರೆ ಜನ. ಅಂಥ ಜನಗಳು ಇದ್ದೇ ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಈಗ 100% ಎಲ್ಲರೂ ಒಳ್ಳೆಯವರೇ ಇರ್ತಾರೆ, ಎಲ್ಲರೂ ಇಂಥ ಬರೀ ಕೆಟ್ಟವರೇ ಇರ್ತಾರೆ ಅಂತ ಹೇಳೋಕ್ಕಲ್ಲ. 50% ಒಳ್ಳೆ ಜನ ಇದ್ರೆ 50% ಕಿತ್ತೋದ್ ಜನಗಳು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದಾರ್ಧ ಅದಾರ್ಧ ಇರುತ್ತೆ. ಹಂಗಿದ್ರೇ ಇದು ಜೀವನ ಅನ್ನಿಸ್ಕೊಳ್ಳೋದು, ಹಿಂಗಿದ್ರೇನೆ ಎಲ್ಲಾನ ಅದು ಒಂಥರ. ಎಲ್ಲ ಅದೆಲ್ಲ ಇದು ಹಿಂಗೆಲ್ಲ ಇದ್ರೇನೆ ಚೆನ್ನಾಗಿರೋದು. ಬರೀ ಒಳ್ಳೇದಾದ್ರೆ ಯಾರಿಗೂ ಹಂಗೆಲ್ಲ ಹಿಂಗೆಲ್ಲ ಇರೋದಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.